Byrathi Basavaraj sir ಅವರು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. 2014ರಲ್ಲಿ ನಾವು ಕಲ್ಯಾಣ್ ನಗರ್, ಅಂದರೆ ಇಲ್ಲಿಂದ ಒಂದು 5-6 ಕಿಲೋಮೀಟರ್ ಜಾಗದಲ್ಲಿ ಫಸ್ಟ್ ಮಹಿಳೆಯರು ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಸೃಷ್ಟಿಸಿದ್ದೇವೆ. ಅಲ್ಲಿ ನಾವು ಸುಮಾರು 100 ಡೆಲಿವರೀಸ್ ಪರ್ ಮಂತ್ ಕಂಟಿನ್ಯೂಸ್ಲಿ ಮಾಡ್ತಾಯಿದ್ದೀವಿ ಲಾಸ್ಟ್ 10 ಇಯರ್ಸಿಂದ. 2018ರಲ್ಲಿ ಇಲ್ಲಿ ಪೇಷಂಟ್ಸ್ಗೆ ಅನುಕೂಲವಾಗಲಿಕ್ಕೆ ಒಂದು ಕ್ಲಿನಿಕ್ ಓಪನ್ ಮಾಡಿದ್ವಿ. ಸೊ ನಾವು ಪೇಷಂಟ್ಸ್ನ ಇಲ್ಲಿ ನೋಡ್ತಾ ಇದ್ವಿ. ಅಪ್ ಟು 9 ಮಂತ್ಸ್ ಇಲ್ಲೇ ಚೆಕಪ್ಸ್ ಆಗ್ತಾ ಇತ್ತು. ಇಲ್ಲಿ ಗೈನಕಾಲಜಿ ಸರ್ವಿಸಸ್ ಇತ್ತು, ರೇಡಿಯಾಲಜಿ ಸರ್ವಿಸಸ್ ಇತ್ತು. ಡೆಲಿವರಿಗೆ ಮಾತ್ರ ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಟ್ರಾಫಿಕ್ ಜಾಸ್ತಿ ಆದಂಗೆ ಇಲ್ಲಿಂದ ಕಲ್ಯಾಣ್ ನಗರ್ ಹೋಗ್ಲಿಕ್ಕೇ 45 ಮಿನಿಟ್ಸ್ ಆಗುತ್ತೆ. ಸೊ ತುಂಬ ಕಸ್ಟಮರ್ಸು ಇಲ್ಲೇ ನಮಗೊಂದು ಡೆಲಿವರಿ ಫೆಸಿಲಿಟಿ ಬೇಕು ಅಂತ ಕೇಳ್ಕೊತಾ ಇದ್ದರು. ಆ ರೀಸನ್ನಿಂದ 2024 ಈ ಇಯರಲ್ಲಿ ನಾವು ಇದೊಂದು ಬಿಲ್ಡಿಂಗ್ ರೆಂಟ್ಗೆ ತಗೊಂಡು ಒಂದು 20 ಬೆಡೆಡ್ ಹಾಸ್ಪಿಟಲ್ ಮಾಡಿದ್ದೇವೆ. ಇಲ್ಲಿ ಮೇಯ್ನ್ಲಿ ನಾವು ಡೆಲಿವರೀಸು, ಗೈನಕಾಲಜಿ ಸರ್ವಿಸಸ್ಸು, ಪೀಡಿಯಾಟ್ರಿಕ್ಸು, ನ್ಯೂ ಬಾರ್ನ್ ಅಂದರೆ ಪ್ರಿಮೆಚ್ಯೂರ್ ಬೇಬೀಸ್ ಏನಾದರೂ ಆದರೆ ಅದನ್ನು ನೋಡ್ಕೊಳ್ಳೋಕ್ಕೆ ಒಂದು ನಿಯೋನೇಟಲ್ ICUನ ಎಸ್ಟಾಬ್ಲಿಷ್ ಮಾಡಿದ್ದೀವಿ.
ಸರ್, ಏನು ಮುಖ್ಯವಾಗಿ ಏನೇನು ಇದೆ ಫೆಸಿಲಿಟೀಸ್?
ಮಾತಾಡ್ತಾ ಎಷ್ಟು full that chair, one chair.
ನಾನು ಡಾಕ್ಟರ್ Manjula Patil ಅಂತ, ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞೆ, ಅಂದರೆ ಆಬ್ಸ್ಟೆಟ್ರಿಷಿಯನ್ ಆ್ಯಂಡ್ ಗೈನಕಾಲಜಿಸ್ಟ್. ಹೆಣ್ಣೂರು ಜನಗಳಿಗೆ ಒಂದು ಖುಷಿ ಸುದ್ದಿಯನ್ನು ಕೊಡೋಂಥ ದಿನ ನಮಗೆಲ್ಲ. ಮುಂಚೆ ಒಂದು ಕ್ಲಿನಿಕ್ ಆಗಿ, ಅಂದರೆ ಔಟ್ ಪೇಷಂಟ್, ಈಗ ಇಲ್ಲಿ ಏನೇನು ಸರ್ವಿಸ್ ಕೊಡ್ತೀವಿ ಅಂತಂದರೆ, ಮೊದಲನೇದಾಗಿ ಡೆಲಿವರಿ, 9 ತಿಂಗಳ ಬಾಣಂತಿಯರನ್ನ ನೋಡ್ತೀವಿ. ಡೆಲಿವರಿ ಸರ್ವಿಸು, ಅವಶ್ಯಕತೆ ಬಿದ್ದಾಗ ಸಿಸೇರಿಯನ್ನು, ಯಾವುದೇ ಕೈಂಡ್ ಆಫ್ ಎಮರ್ಜೆನ್ಸಿ ಇದ್ರೂ ನಾವು ಹ್ಯಾಂಡಲ್ ಮಾಡೋ ಸ್ಟೇಜಲ್ಲಿ ಇದ್ದೀವಿ. ಅದ್ರ ಜೊತೆಗೆ ಹುಟ್ಟಿದ ಮಕ್ಕಳ ಬಗ್ಗೆ ಹೇಳೋ ಡಾಕ್ಟರ್ಗಳಿದ್ದಾರೆ, ಅವ್ರು ನಿಮಗೆ ಹೇಳ್ತಾರೆ. ಸೊ ಹೆಣ್ಮಕ್ಳಿಗೆ ಸಂಬಂಧಿಸಿದಂಥ ಎಲ್ಲ ಪ್ರಾಬ್ಲಮ್ಗಳಿಗೂ ಸೊಲ್ಯೂಷನ್ ಕೊಡೋಂಥ ಒಂದು ಆಸ್ಪತ್ರೆ ಅಂತ ಹೇಳ್ಬೋದು. ಅದಕ್ಕೆ ಹೆಣ್ಮಕ್ಳಿಗೆ ರಿಲೇಟೆಡ್ ಏನೇ ಪ್ರಾಬ್ಲಮ್, ಚಿಕ್ಕ ಏಜ್ನಿಂದ ಹಿಡಿದ್ಬಿಟ್ಟು ಪೀಡಿಯಾಟ್ರಿಷಿಯನ್ ಇರ್ತಾರೆ ಚಿಕ್ಕ ಮಕ್ಕಳು ನೋಡ್ತಾ ಇರುವಾಗ. ಅದು ನೆಕ್ಸ್ಟ್ ಮುಂದೆ ಸ್ಟೇಜ್ ಬಂದಾಗ ನಾವಿರ್ತೀವಿ ಪ್ರಸೂತಿ ಹಾಗೆ ಸ್ತ್ರೀರೋಗ ತಜ್ಞರು. ಅದ್ರ ಜೊತೆಗೆ ಮುಟ್ಟಿದಂಥ ಸಂಬಂಧಗಳ ತೊಂದರೆಗಳೇನಾದರೂ ಇದ್ದರೆ ಅವನ್ನೆಲ್ಲನೂ ಟ್ರೀಟ್ಮೆಂಟ್ ಮಾಡೋಕ್ಕೆ ಈ ಆಸ್ಪತ್ರೆಯಲ್ಲಿ ಎಲ್ಲ ಫೆಸಿಲಿಟೀಸು ಇದೆ.
So we have a 24-hour facility at Ovum Hospital at Hennur. At any point, we will be having a gynecologist and obstetrician. We will be having a pediatrician. Emergency services will be running and the anesthetist will be on board. We will be able to, and we will always be having 24-hour nursing support, pharmacies, and all emergency services. We will be in a position to handle any emergencies regarding pediatric and gynecology and obstetric emergencies here at Hennur.
ಸೊ ಸದ್ಯಕ್ಕೆ ನಾವು ಅದು ಇನ್ನೂ ಎಂಪ್ಯಾನಲ್ ಆಗಿಲ್ಲ. ಸದ್ಯಕ್ಕೆ ಒಂದು ಜಿಪ್ಸಾ ಅಂತ ಒಂದು ಇನ್ಶೂರೆನ್ಸ್ಗೆ ನಾವು ಎಂಪ್ಯಾನಲ್ ಮಾಡ್ತೀವಿ. ಸೊ ಇದೊಂದು ಇನ್ಶೂರೆನ್ಸ್ ಒಂದು ಗ್ರೂಪು, ಮೆನಿ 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 ಸರ್ಕಾರಿ ಇದೂ ಅದರಲ್ಲಿ ಬರ್ತದೆ, ಮೆನಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸು ಅದರಲ್ಲಿ ಬರುತ್ತೆ. ಆ ಇನ್ಶೂರೆನ್ಸ್ ಯಾರಿಗಿದೆಯೋ ಅವ್ರಿಗೆ ಕಡಿಮೆ ಬೆಲೆಯಲ್ಲೇ ಈ ಫೆಸಿಲಿಟೀಸು ಸೌಲಭ್ಯ ಸಿಗುತ್ತೆ. ಹಾಸ್ಪಿಟಲ್ಸು 6 ಬ್ರಾಂಚಸ್ ಇದೆ. ಫಸ್ಟು ನಾವು ಸ್ಟಾರ್ಟ್ ಮಾಡಿದ್ದು ಕಲ್ಯಾಣ ನಗರ, ಅದಾದಮೇಲೆ ಹೊಸಕೋಟೆಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ Banashankari, HSR layout, Bhattarahalli and ಇವಾಗ ಕೊತ್ತನೂರಾಗಿದೆ. ಈ 6 ಬ್ರಾಂಚಸ್ ಬಿಟ್ಟು ನಮ್ಮದು ಸಪ್ರೇಟಾಗಿ IVF 2 clinics ಸಹ IVF clinics ಇದೆ.
ಮೇನ್ಲಿ ಯಾರು ಪ್ರೆಗ್ನೆಂಟ್ ಆಗೋಕ್ಕೆ ಕಷ್ಟ ಇರುತ್ತೆ ಅಂಥವ್ರಿಗೆ ಟ್ರೀಟ್ಮೆಂಟ್ ಕೊಡೋಂಥ ಸರ್ವೀಸು, ಬಂಜೆತನ ಇರೋರಿಗೆ ಕೊಡೋಂಥ ಸರ್ವೀಸು. ಹೋಗ್ತಾ ಹೋಗ್ತಾ ನಾವು ಆ್ಯಕ್ಚುಲಿ ಸದ್ಯಕ್ಕೆ ನಮಗೆ ಕಲ್ಯಾಣ ನಗರದಲ್ಲಷ್ಟೇ IVF centre ಇರೋದು. ಬಟ್ ಈಗ ನಮ್ಮ ಮುಂದೆ ಇರೋ ಎಕ್ಸಿಸ್ಟಿಂಗ್ ಓಮ್ ಕ್ಲಿನಿಕ್ ಏನಿತ್ತಲ್ಲ, ಅದನ್ನು ಸಹ ನಾವು IVF ಸರ್ವೀಸ್ಗೆ ಯೂಸ್ ಮಾಡ್ತೀವಿ. ಸೊ ಶಾರ್ಟ್ಲಿ ಇಲ್ಲಿನೇ IVF ಸರ್ವೀಸ್ಗಳನ್ನು ಸ್ಟಾರ್ಟ್ ಮಾಡೋ ಇದ್ರಲ್ಲಿ ಪ್ಲ್ಯಾನಲ್ಲಿ ಇದ್ದೀವಿ.